Hi hello friends, welcome back my YouTube channel Kanasu vlogs. ಇವತ್ತು ನಾನು ಒಂದು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ಪ್ಲೀಸ್ ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಶೇರ್ ಕಾಮೆಂಟ್. ಇಲ್ಲಿ ನಾನು ಈಸಿಯಾಗಿ ಮನೆಯಲ್ಲೇ ಗೋಲ್ಗಪ್ಪ ಹೆಂಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ. ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು, ಚೂರೇ ಚೂರು ಶುಂಠಿ, ಒಂದು ನಾಲ್ಕು ಎಸಲು ಬೆಳ್ಳುಳ್ಳಿ ಮತ್ತು ನಿಮಗೆ ಖಾರಕ್ಕೆ ಎಷ್ಟು ಬೇಕಾಗುತ್ತೆ ಅಷ್ಟು ಹಸಿಮೆಣ್ಸಿನ್ಕಾಯಿ, ಮತ್ತು ಒಂದು ಕಾಲು ಸ್ಪೂನಷ್ಟು ಜೀರಿಗೆ. ಇದನ್ನೆಲ್ಲ ತಗೊಂಡು ನೀರು ಹಾಕ್ಬಿಟ್ಟು ಫೈನ್ ಪೇಸ್ಟ್ ಮಾಡ್ಕೊಬಿಡಿ. ಅದು ತರಿ ತರಿಯಾಗಿ ಸಿಕ್ಕಿದ್ರೆ ಚೆನ್ನಾಗಿರಲ್ಲ. ಫೈನ್ ಪೇಸ್ಟ್ ಆದಮೇಲೂ ಸಹ ಒಂದು ಫಿಲ್ಟರ್ನಲ್ಲಿ ಅದನ್ನು ಫಿಲ್ಟರ್ ಮಾಡ್ಕೊಳ್ಳಿ. ಚೆನ್ನಾಗಿ ಹಿಂಡಿ ಅದು ರಸ ಎಲ್ಲ ತಗೊಳ್ಳಿ. ಇಲ್ಲಾಂದರೆ ಅದು ಸೊಪ್ಪಿಂದು ಮತ್ತು ಮೆಣಸಿನ್ಕಾಯ್ದು ಬಾಯಿ ಬಾಯಿಗೆ ಸಿಗುತ್ತೆ. ಅದನ್ನು ಫಿಲ್ಟ್ರ್ ಮಾಡಿ ಇಟ್ಕೊಂಡಿದ್ದಾದಮೇಲೆ ಒಂದು ಪಾತ್ರೆಗೆ ನಿಮಗೆ ಎಷ್ಟು ನೀರು ಬೇಕಾಗ ನೀರು ಬೇಕು ಅನಿಸುತ್ತೆ, ಪಾನಿ ಬೇಕು ಅನಿಸುತ್ತೆ ಅಷ್ಟು ನೀರು ಇಟ್ಕೊಂಡು ಹುಣಸೆ ಹಣ್ಣು ಕಲಸಿಟ್ಕೊಂಡಿರ್ತೀವಲ್ವ, ಹುಣಸೆ ಹಣ್ಣನ್ನು ಅದನ್ನು ಸಹ ಸೇಮ್ ಫಿಲ್ಟರ್ ಮಾಡಿ ಅದಕ್ಕೆ ಹಾಕ್ಕೊಳ್ಳಿ. ಮತ್ತು ಬೆಲ್ಲನೂ ಸಹ ಹಾಕ್ಕೊಳ್ಳಿ. ಅದು ವಿಡಿಯೋ ಮಿಸ್ ಆಗಿದೆ, ಒಂದು ಸ್ವಲ್ಪ ಬೆಲ್ಲನೂ ಸಹ ಹಾಕ್ಕೊಳ್ಳಿ. ನಿಮಗೆ ಎಷ್ಟು ಸ್ವೀಟ್ ಬೇಕು ಅನಿಸುತ್ತೋ ಅಷ್ಟು ಬೆಲ್ಲ ಹಾಕ್ಕೊಂಡಿದ್ದಾದಮೇಲೆ ಆವಾಗಲೇ ಫಿಲ್ಟರ್ ಮಾಡಿ ಇಟ್ಕೊಂಡಿರ್ತೀರಲ್ವ ಪುದೀನ ಅದು ಅವೆಲ್ಲನೂ, ಅದನ್ನು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿದ್ದೆಲ್ಲ ಆದಮೇಲೆ ಅದಕ್ಕೆ ಇದು ಪಾನಿಪುರಿಗೆ ಹಾಕ್ತಾರಲ್ಲ ಉಪ್ಪು, ಪಾನಿಪುರಿಗೆ ಹಾಕೋ ಉಪ್ಪು ಅಂತ ಕೇಳಿದ್ರೆ ಸಿಗುತ್ತೆ. ಅದು ಎಕ್ಸಾಕ್ಟ್ ನೇಮ್ ನೆನಪಾಗ್ತಾಯಿಲ್ಲ ನನಗೆ. ಅದು ಹಾಕ್ಕೊಳ್ಳಿ. ಮತ್ತು ಇಂಗು, ಎವರೆಸ್ಟು ಪಾನಿಪುರಿ ಮಸಾಲ ಅಂತಲೇ ಸಿಗುತ್ತೆ ರೆಡಿ ನೋಡಿ. ಇವಾಗ ನಾನು ಹಾಕ್ತಾಯಿದ್ದೀನಿ ನೋಡಿ, ಅದು ಎವರೆಸ್ಟ್ ಪಾನಿಪುರಿ ಮಸಾಲ ಫ್ಲೇವರ್ ತುಂಬ ನೋಡಿ, ಎವರೆಸ್ಟ್ ಪಾನಿಪುರಿ ಮಸಾಲ ಇದನ್ನೊಂದು ಸ್ವಲ್ಪ ಹಾಕ್ಕೊಳ್ಳಿ. ಮತ್ತು ಜಲ್ಜೀರ ಪ್ಯಾಕೆಟ್ ಅಂತ ಸಿಗುತ್ತೆ, ಒನ್ ಒನ್ ರುಪಿ ಪ್ಯಾಕೆಟ್ ಅದು. ಅದನ್ನೊಂದು ಒಂದು ಒಂದು ರುಪಿ ಇಲ್ಲ ಟೂ ರುಪಿ ಇರುತ್ತೆ ಅಷ್ಟೇ. ಅದನ್ನು ಒಂದು ಎರಡು ಮೂರು ಎರಡು ಪ್ಯಾಕೆಟ್ ಹಾಕ್ಕೊಂಡ್ರೆ ಪಾನಿಪುರಿ ರೆಡಿಯಾಗುತ್ತೆ. ಮತ್ತು ನೀವು ಒಂದು ಸತಿ ಟೇಸ್ಟ್ ನೋಡ್ಕೊಳ್ಳಿ, ಹುಳಿ ಉಪ್ಪು ಖಾರ ಎಲ್ಲ ಕರೆಕ್ಟಾಗಿದೆಯಾ ಅಂತ. ನಿಮ್ಗೇನಾದರೂ ಒಂಚೂರು ಸಪ್ಪೆ ಅನಿಸಿದ್ರೆ ಇನ್ನೊಂಚೂರು ಉಪ್ಪು ಮತ್ತು ಖಾರ ಸಾಕು ಅನಿಸುತ್ತೆ, ಮೇ ಬಿ ಉಪ್ಪು ಒಂದು ಸ್ವಲ್ಪ ಬೇಕಾಗುತ್ತೆ. ಮತ್ತು ಬೆಲ್ಲ ಸ್ವಲ್ಪ ಸ್ವೀಟ್ನೆಸ್ ಕಮ್ಮಿ ಇತ್ತು, ಸೊ ನಾನು ಬೆಲ್ಲ ಹಾಕ್ಕೊಂಡಿದ್ದೀವಿ. ಬೆಲ್ಲ ಹುಣಸೆಹಣ್ಣು ಏನು ಬೇಕಾದರೂ ಮತ್ತೆ ನೀವು ಆ್ಯಡ್ ಮಾಡ್ಕೋಬೋದು. ಪಾನಿ ರೆಡಿ ಆಯಿತು. ನೆಕ್ಸ್ಟು ಪಾನಿಪುರಿ ಒಳಗೆ ಗೋಲ್ಗಪ್ಪದೆಲ್ಲ ಯಾಕೆ ಕೊಡ್ತಾರೆ ನೋಡಿ, ರೋಡ್ ಸೈಡ್ ಆಲೂಗಡ್ಡೆದು ಮಸಾಲ, ಅದನ್ನು ರೆಡಿ ಮಾಡ್ಕೊಳ್ಳೋಣ ಇವಾಗ. ಆವಾಗಲೇ ನೀವು ಸೋಸ್ ಇಟ್ಕೊಂಡಿರ್ತೀರಲ್ವ, ಅದರಲ್ಲಿ ಇರುತ್ತಲ್ಲ ಪುದೀನ ಕೊತ್ತಂಬರಿ ಸೊಪ್ಪು ಅವೆಲ್ಲನೂ, ಅದನ್ನೊಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಮತ್ತು ಚಿಲ್ಲಿ ಪೌಡರು, ಗರಂ ಮಸಾಲ, ಧನಿಯಾ ಪುಡಿ ಇಷ್ಟನ್ನು ಹಾಕ್ಕೊಂಡು ಆಲೂಗಡ್ಡೆ ಜೊತೆಲಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಮತ್ತು ಸ್ವಲ್ಪ ಜೀರಾ ಪೌಡರು, ನಾನು ಜೀರಾ ಪುಡಿ ಮಾಡ್ಕೊಂಡಿದ್ದೆ ಮನೆಯಲ್ಲೇ, ಅದನ್ನೊಂದು ಅರ್ಧ ಸ್ಪೂನ್ ಹಾಕ್ಕೊಂಡಿದ್ದೀನಿ. ಅದನ್ನು ಎಲ್ಲ ಹಾಕ್ಕೊಂಡು ಆಲೂಗಡ್ಡೆ ಬೇಯೋವಾಗ ಉಪ್ಪು ಒಂಚೂರು ಸ್ವಲ್ಪ ಅರಿಶಿನ ಹಾಕ್ಕೊಂಡು ಎರಡು ವಿಷಲ್ ಕೂಗಿಸ್ಕೊಳ್ಳಿ. ಮತ್ತು ಪಾನಿಪುರಿಗೆ ಹಾಕ್ತೀವಲ್ಲ, ಪಾನಿಗೆ ಹಾಕಿದ್ವಲ್ಲ ಉಪ್ಪು, ಅದನ್ನೇನಂತಾರೆ, ಪಾನಿಪುರಿಗೆ ಹಾಕೋ ಉಪ್ಪು ಅಂತ ಹೇಳಿದ್ರೆ ಸಿಗುತ್ತೆ. ಅದನ್ನು ಕೇ ಅದು ಆ ಉಪ್ಪು ಒಂದು ಸ್ವಲ್ಪ ಈ ಆಲೂಗಡ್ಡೆಗೆ ಹಾಕಿ ಮಿಕ್ಸ್ ಮಾಡಿ ಸಣ್ಣಕ್ಕೆ ಹೆಚ್ಚಿರೋ ಈರುಳ್ಳಿ ಹಾಕಿದ್ರೆ ಆಲೂಗಡ್ಡೆ ಮಿಕ್ಸ್ಚರ್ ರೆಡಿ ಆಯಿತು. ಇದನ್ನು ಸಹ ಒಂದು ಸ್ವಲ್ಪ ಟೇಸ್ಟ್ ಮಾಡಿ ಹಾಕ್ಕೊಳ್ಳಿ. ಮತ್ತು ಪೂರಿ ಬಂದು ಪ್ಯಾಕೆಟ್ ಸಿಗುತ್ತಲ್ಲ, ಅದನ್ನು ನಾನು ತರಿಸಿದ್ದೆ. ಅದು ಒಂದು ಸಿಕ್ಸ್ಟಿ ರುಪೀಸ್ ಅನಿಸುತ್ತೆ ಪ್ಯಾಕೆಟು, ಫಾರ್ಟಿಯಿಂದ ಸಿಕ್ಸ್ಟಿ ಇರುತ್ತೆ. ಅದಕ್ಕೆ ಇವಾಗ ಸರ್ವ್ ಮಾಡಿ ತೋರಿಸ್ತಾ ಇದ್ದೀನಿ. ಹೊರಗಡೆ ಒಂದು ಐದು ಅಥವಾ ಆರುಗೆ ತರ್ಟಿ ರುಪೀಸ್ ಆಗುತ್ತೆ ಒಂದು ಒಬ್ರಿಗೆ. ಇದು ಒಂದು ಪ್ಯಾಕೆಟ್ ತರಿಸಿದ್ರೆ ಮನೇಲಿರೋರೆಲ್ಲ ಒಂದು ಹತ್ತು ಹದಿನೈದು ತಿನ್ಬೋದು. ಮತ್ತು ಹೈಜೀನಾಗೂ ಇರುತ್ತೆ, ಟೇಸ್ಟೂ ತುಂಬ ಚೆನ್ನಾಗಿರುತ್ತೆ. ಪಾನಿ ಅಂತೂ ತುಂಬ ಸಖತ್ತಾಗಿತ್ತು. ಇದು ನಮ್ಮ ಮಗನ ಕೊಟ್ಟೆ ಟೇಸ್ಟ್ ನೋಡೋಕ್ಕೆ, ಅವ್ನು ಫುಲ್ ಖುಷಿ ಆಗ್ಬಿಟ್ಟ ಟೇಸ್ಟ್ ನೋಡ್ಬಿಟ್ಟು. ತುಂಬ ಚೆನ್ನಾಗಾಗುತ್ತೆ ಫ್ರೆಂಡ್ಸ್, ಒಂದು ಸತಿ ಮನೆಯಲ್ಲೇ ಟ್ರೈ ಮಾಡಿ. ಯಾರಿನ್ನೂ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಲೈಕ್ ಮಾಡಿ, ಶೇರ್, ಕಾಮೆಂಟ್ ಮಾಡಿ. ಪಾನಿಪುರಿ ಅಲ್ಲ ಇದು, ಸಾರಿ, ಗೋಲ್ಗಪ್ಪ. ರೋಡ್ ಸೈಡಲ್ಲಿ ಸಿಗುತ್ತಲ್ಲ ಗೋಲ್ಗಪ್ಪ, ಆ ಥರ ರೆಸಿಪಿ ಇದು. ನೀವು ಒಂದು ಸತಿ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ.